ಂತ ಗಂಗ ರಾಮ ಸೋಮೇಶ್ವರ್ ಅವರೇ ಪ್ರಕಾಶಣ್ಣವ್ರೆ ಗೊಲ್ಲಳ್ಳಿ ಜಗದೀಶ್ ಅವರೇ ವೇದಿಕೆ ಮೇಲೆ ಎಲ್ಲ ಮುಖಂಡ್ರೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿ ಅಧ್ಯಾಪಕ ಕುಂದದವ್ರೆ ಮಾಧ್ಯಮ ಪ್ರತಿನಿಧಿಗಳೇ ಹತ್ತು ವರ್ಷಗಳಿಂದ ನಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ರು ನಿಮ್ಮ ಶಾಲೆನಲ್ಲಿ ಹೋಬಳಿ ಮಟ್ಟದ ಕೀಟ ಕೂಡವನ್ನು ನಡ್ಸ್ಕೊಡ್ಬೇಕು ಪ್ರತಿಭಾ ಕಾರಂಜಿ ನಡೆಸ್ಬೇಕು ಅಂತ ಆದ್ರೆ ನಮ್ದು ಹೆಸರಿಗೆ ಖಾಸಗಿ ಶಾಲೆ ಆದ್ರೆ ಸರ್ಕಾರಿ ಶಾಲೆಗಿಂತ ಕಡಿಮೆ ವೆಚ್ಚದಲ್ಲಿ ನಾವು ನಡೆಸ್ತಾ ಇದೀವಿ ಸರ್ಕಾರಿ ಶಾಲೆಯಲ್ಲಿ ಆದ್ರೂ ಮಕ್ಕಳು ಫೀಸ್ ತಗೊಳ್ತಾರೆ ಏನೋ ಸರ್ಕಾರ ಕಟ್ತಕ್ಕ ಫೀಸು ಅದನ್ನೂ ಸಹ ನಾವು ನಮ್ಮ ಆಡಳಿತ ಮಂಡಳಿಯಿಂದ ಸರ್ಕಾರಿ ಕಟ್ಟೋ ಫೀಸ್ ಕಟ್ಟಿ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ ಆ ರೀತಿಯಾಗಿ ನಡೀತಾ ಇರ್ತಕ್ಕಂಥ ಶಾಲೆ ದೃಢದೃಷ್ಟ ನಮ್ಗೆ ಏನ್ ಆರಂಗೋಸಿನ ಅವರು ಸಚಿವರಾಗಿದ್ರು ಅವಾಗ ಎರಡು ಕೊಠಡಿಗಳಿಗೆ ಅವರು ಹಣ ಮಂಜೂರು ಮಾಡಿದ್ರು ಅಡಿಪಾಯ ಹಾಕಿದ್ರಿ ಸರ್ಕಾರ ಹೋಯ್ತು ಅಲ್ಲಿಂದ ದುಡ್ಡು ಬರ್ಲಿಲ್ಲ ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಯಾವುದೇ ಸರ್ಕಾರ ಸವಲತ್ತು ತೊಗೊಳಕಾಗ್ಲಿಲ್ಲ ಇಲ್ಲಿ ಏನು ಅಭಿವೃದ್ಧಿ ಮಾಡೋಕ್ಕಾಗ್ಲಿಲ್ಲ ಅದರಿಂದ ನಾವು ಈ ತರ ಶಾಲೆ ಇಟ್ಕೊಂಡು ನಾವಿಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಮನ್ಸು ಇಲ್ಲ ಅಂತ ಹೇಳ್ಬಿಟ್ಟು ಆದ್ರೆ ಈ ಸಾರಿ ನಮ್ಮ ಪಿ ಆಗಿರ್ತಕ್ಕಂಥ ಸಲಾಮ್ ಮೇಡಮ್ ಅವರು ಇಲ್ಲ ಸರ್ ಏನೇ ಗೊತ್ತಿಲ್ಲ ನಾನು ಅಲ್ಲಿ ಒಪ್ಕೊಂಡ್ ಬಂದ್ಬಿಟ್ಟಿನ ಮೀಟಿಂಗ್ ಅಲ್ಲಿ ನೀವು ಈ ಸಾರಿ ನಡೆಸ್ಕೊಳ್ಳಲೇಬೇಕು ಅಂತ ಹೇಳಿದ್ ನಾವು ಸರಿ ಏನೇನು ಬೇಕು ಅಂತಂದ್ರೆ ಮೂರು ದಿವಸದ್ದು ಈ ತರ ಇರ್ತಾರೆ ಮಕ್ಳು ಇಷ್ಟು ಜನ ಇರ್ತಾರೆ ಊಟದ ಎಲ್ಲ ನಾವು ಲೆಕ್ಕ ಹಾಕ್ರಿ ಯಾಕಂದ್ರೆ ಮೊನ್ನೆ ತಾನೇ ಉತ್ನೂರಲ್ಲಿ ಒಂದು ಜನಸ್ಪಂದ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ಅಲ್ಲಿ ಊಟದ ಜವಾಬ್ದಾರಿ ನಾವು ತಗೊಂಡಾಗ ಅಲ್ಲಿ ಏನು ಹೊಂಗಿಸಿ ಖರ್ಚು ಬಂತು ಅದೇ ಸಂಖ್ಯೆಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಇಷ್ಟು ದುಡ್ಡು ಆಗುತ್ತಾ ನಾವು ಖರ್ಚು ಅಂತ ಇಲ್ಲಿ ಏನೋ ಮಾಡೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಅದನ್ನ ಆಯ್ತು ಮೇಡಮ್ ಮಾಡ್ಕೊಡ್ತೀವಿ ಈ ಸಾರಿ ಯಾಕಂದ್ರೆ ನಮ್ಮ ಶಾಸಕರು ಬರ್ತಾ ಇದ್ದಾರೆ ಅವ್ರಿಗೋಸ್ಕರ ಆದ್ರೂ ನಮ್ಮ ಒಂದು ಶಾಲೆಯ ಪ್ರಗತಿಗೆ ಅವರು ನೋಡಿ ನಮ್ಮ ಶಾಲೆಯನ್ನು ನೋಡಿ ಇದನ್ನ ಒಂದು ಬದಲಾವಣೆ ಮಾಡಕ್ಕೆ ಅವ್ರು ನಮ್ ಕೈ ಜೋಡಿಸೋದಕ್ಕಾಗೂ ನಾವು ಈ ಕಾರ್ಯಕ್ರಮ ಮಾಡಲೇಬೇಕು ಅಂತ ನಮ್ಮ ಒಂದು ಆಡಳಿತ ಮಂಡಳಿಯ ಅಲ್ಲಿ ಒಂದು ಸಭೆ ಕರೆದಾಗ ಅದಕ್ಕೆ ಮುಂಚೆ ನಾನು ಸುಮಾರು ಜನ ದಾನಿಗಳಿಗೆ ಕೇಳಿದ್ದೆ ಏನೋ ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಊಟದ ವ್ಯವಸ್ಥೆಗೆ ನಿಮ್ ಸಹಕಾರ ಬೇಕು ಅಂತ ಒಂದು ಕೆಲವರು ಒಂದಿಬ್ಬರಿಗೆ ನಮ್ಮ ಶಾಸಕರು ಗಾಳ ಹಾಕ್ಬಿಟ್ಟಿದ್ದಾರೆ ಬ್ರೇಕ್ ಹಾಕ್ಬಿಟ್ಟಿದ್ದಾರೆ ಅವ್ರು ಹೇಳಿದ್ರು ಎಷ್ಟು ಬೇಕಾದ್ರು ನಾವು ಖರ್ಚು ಮಾಡ್ತೀವಿ ಅಲ್ಲಿಂದ ನಮ್ಗೆ ಆ ಸ್ಟೇ ಆಡ್ರ್ ತೆಗೆಸಿ ಅಂತ ಹೇಳಿದ್ರು ಸರಿ ಆಯ್ತು ಸ್ಟೇ ಆಡ್ರ್ ಬೇಕಲ್ಲ ತೆಗಸೀ ನೀವು ಮಾಡಿ ಅಂತ ಕೊನೆಗೆ ನಮ್ಮ ಆಡಳಿತ ಮಂಡಳಿಯ ಮೀಟಿಂಗ್ ಅಲ್ಲಿ ಕೂತ್ಕೊಂಡಾಗ ನಾವೆಲ್ಲ ಚರ್ಚೆ ಮಾಡಿದ್ರೆ ನಮ್ಮ ಆಡಳಿತ ಮಂಡಳಿ ಈ ತರ ಇದೆ ಖರ್ಚು ವೆಚ್ಚ ಏನ್ ಮಾಡ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಈರಣ್ಣವರು ನಮ್ಮ ಸುಧಾಶ್ರೀ ಶಾಲೆಯ ಸಂಸ್ಥಾಪಕರು ನಮ್ಮ ಶಾಲೆಯ ನಿರ್ದೇಶಕರು ಅವರು ಒಂದು ದಿನದ ಊಟದ ವ್ಯವಸ್ಥೆನ ನಾನು ಮಾಡ್ಕೊಡ್ತೀನಿ ಅಂತಂದು ಸರಿ ಅಲ್ಲೇ ನಮ್ಗೆ ದಾನಿಗಳ ಹತ್ರ ಹೋಗೋದನ್ನ ಒಬ್ಬ ಕಟ್ ಮಾಡಿದ್ವಿ ಅದು ಆದ್ಮೇಲೆ ನಮ್ಮ ನಿರ್ದೇಶಕರೆಲ್ಲ ನಾವು ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಂದ್ರೆ ನಾವು ಶಿಕ್ಷಕರನ್ನ ಯಾವುದೇ ಇದ್ರಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದು ಬೇಡ ಅಂತದೆ ಅವರೇ ಶಿಕ್ಷಕರು ಆಗಿ ನಾವು ಸಹ ಈ ರೀತಿ ಒಂದು ಸಹಕಾರ ಕೊಡ್ತೀವಿ ಅಂತ ಅದಾದ ಅದಾದ್ಮೇಲೆ ಮತ್ತೆ ನಾವ್ ಯಾವ್ದಾನು ಕೇಳಿಲ್ಲ ಅವ್ರ ಕಡೆಯಿಂದ ಅವ್ರು ಫೋನ್ ಮಾಡಿಲ್ಲ ಬೇರೆಯವ್ರ ಕಡೆಯಿಂದ ಫೋನ್ ಮಾಡಿಸುದು ಏನ ಏನೋ ಹೇಳಿದ್ರಂತೆ ಮತ್ತೆ ಸುಮ್ಮನೆ ಇದ್ದೋಗಿದ್ದೀರಿ ನೀವು ಅಂತ ಇಲ್ಲಪ್ಪ ಅವಶ್ಯಕತೆ ಇಲ್ಲ ನಮ್ಗೆ ಇಲ್ಲೇ ವ್ಯವಸ್ಥೆ ಆಗಿದೆ ಏನು ಬೇಡ ಅಂತ ಹೇಳಿ ನಮ್ಮ ಗ್ಯಾಸ್ ಶ್ರೀಧರ್ ನಿಟಿಶ್ರೀ ಗ್ಯಾ ಮಾಲೀಕ ಅವರೊಬ್ರು ಮಾತ್ರ ನಮ್ಗೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ ಮತ್ತೆ ಯಾರಿಂದಾನು ಹೊರಗಡೆಯಿಂದ ನಾನು ತಗೊಂಡಿಲ್ಲ ನಮ್ಮ ಆಡಳಿತ ಮಂಡಳಿ ನಮ್ಮ ಶಿಕ್ಷಕರು ವತಿಯಿಂದನೇ ಏನು ಮೂರು ದಿವ್ಸದ್ದು ಊಟದ ವ್ಯವಸ್ಥೆ ನಾವು ನಡ್ಸ್ಕೊಳ್ತಾ ಇದ್ದೀವಿ ನಿಜವಾಗ್ಲೂ ಈಗ ಶಿಕ್ಷಕರು ಹೇಳ್ತಾ ಇದ್ದು ನಮ್ಗೆ ಪ್ರಮೋಷನ್ ಇಲ್ಲ ಅದು ಇದು ಅಂತ ನಿಜ ಇಡೀ ಸರ್ಕಾರದ ವ್ಯವಸ್ಥೆಯಲ್ಲಿ ಲಂಚಕ್ಕೆ ಅವಕಾಶ ಇಲ್ಲ ಇರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರೂ ಇದೆ ಅದು ಶಿಕ್ಷಕರ ಕ್ಷೇತ್ರ ಆದ್ರೆ ನಿಮಗೆ ಸಿಗತಕ್ಕಂಥ ಗೌರವ ಈ ದೇಶದಲ್ಲಿ ಪ್ರತಿಯೊಬ್ಬರು ಯಾರ್ಯಾರು ಯಾವ್ಯಾವ ಸ್ಥಾನಕ್ಕೆ ಹೋಗಿದ್ದಾರೆ ಅವರನ್ನೆಲ್ಲ ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಇರ್ತಕ್ಕಂಥದ್ದು ನಿಮಗೆ ಮಾತ್ರ ಇಡೀ ದೇಶದಲ್ಲಿ ಯಾಕೆಂತಂದ್ರೆ ಯಾವುದೇ ಇವತ್ತು ಹೇಳ್ತಾರೆ ಗುರು ಚಂಡ ಶಿಷ್ಯ ಅಂತ ಆದ್ರೆ ಇಲ್ಲಿ ಆ ತರ ಬರೋದು ಯಾವುದ್ರಲ್ಲಿ ಬೇರೆ ಇದರಲ್ಲಿ ಇಲ್ಲಿ ಏನ್ ಗುರು ಏನ್ ಕಲಿಸ್ತಾನೆ ಅವರಿಂದ ಇಲ್ಲಿ ಚೋರಾಗೋದಿಲ್ಲ ಇಲ್ಲಿ ಏನ್ ಗುರು ಇದ್ದಾರೆ ಗುರು ತಾನು ಒಬ್ಬ ಪ್ರೌಢಶಾಲೆ ಶಿಕ್ಷಕನಾಗಿದ್ರೆ ತನ್ನ ಶಿಷ್ಯನ ಡಿ ಸಿ ಮಾಡಿರ್ತಾನೆ ಎಂ ಎಲ್ ಎ ಮಾಡಿದ್ದಾನೆ ಎಂ ಪಿ ಮಾಡಿದ್ದಾನೆ ಈ ಒಂದು ಕೀರ್ತಿ ಶಿಕ್ಷಕರಿಗೆ ಬಿಟ್ರೆ ಬೇರೆ ಯಾರಿಗೂ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದು ಪುಣ್ಯ ಕೆಲಸದಲ್ಲಿ ತಾವೆಲ್ಲ ನಿರತರಾಗಿದ್ರಿ ಇವತ್ತು ನೀವೇನು ನಿಮ್ಮ ಒಂದು ವಿದ್ಯಾನ ದಾರ ಏರಿತಾದ್ರಿ ಎಲ್ಲ ಯಾವುದೇ ಇರ್ಬೋದು ಇವತ್ತು ಯಾರಿಗೂ ಅವಕಾಶ ಇಲ್ಲ ಎಲ್ಲ ಮಕ್ಕಳನ್ನ ನಿಮ್ಮ ಮಕ್ಕಳ ರೀತಿ ತಗೊಂಡು ಹೋಗ್ತಕ್ಕಂಥದ್ದು ಆ ಮಕ್ಕಳಲ್ಲಿ ಏನು ಹೂವಿನಂತ ಮನಸ್ಸಿರ್ತಕ್ಕಂಥ ಮಕ್ಕಳ ಮಧ್ಯನಲ್ಲಿ ಬೆರೆತು ಅವ್ರಿಗೆ ಒಂದು ಅವರು ಒಂದು ಜೀವನವನ್ನ ತಿದ್ದಕ್ಕಂಥ ಶಕ್ತಿ ನಿಮ್ಮೊಬ್ಬರಿಗೆ ಏನು ಶಿಲ್ಪಿಗಿದೆ ಒಬ್ಬ ದೇವರನ್ನ ಕೆತ್ತನೆ ಮಾಡೋ ರೀತಿ ಆ ಒಂದು ಶಕ್ತಿ ನಿಮ್ಗಿದೆ ಆದ್ರಿಂದ ಇಲಾಖೆ ಸಹ ಈ ಒಂದು ನಮ್ಮ ಶಾಸಕರಿಗೆ ಅವ್ರು ಕೇಳ್ದಂಗೆ ಬಡ್ತಿಗೆ ಅವಕಾಶ ಇಲ್ಲ ಅಂದನು ಕನಿಷ್ಠ ಪಕ್ಷ ವೇತನದಲ್ಲಿ ಅವರಿಗೆ ತಾರತಮ್ಯ ಏನು ಇದನ್ನ ಸೆಷನ್ ಅಲ್ಲಿ ಮಾತಾಡಿ ಬೇರೆ ಅಧಿಕಾರ ಇಲಾಖೆಗಳು ಏನೇನು ಲಂಚ ಪಡೀತಾರೆ ಇವರಿಗೆ ಲಂಚ ಇಲ್ಲದೆ ಇವರು ವೃತ್ತಿ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವ್ರಿಗೆ ವೇತನನೇ ಒಂದು ಶಿಕ್ಷಣ ಇಲಾಖೆಯ ಶಿಕ್ಷಕರಿಗೆ ವೇತನನೇ ಪ್ರತ್ಯೇಕವಾಗಿ ನೀಡಬೇಕು ಅನ್ನೋ ಮೂಲಕ ಅವರು ಒಂದು ಒತ್ತಾಯನ ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಯಸ್ತಾ ಏನು ಈ ಒಂದು ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ನಡೆಯೋದಿಕ್ಕೆ ಎಲ್ಲ ಇಲ್ಲಿ ಬಂದಿದೆ ತಮ್ಮೆಲ್ಲರಿಗೂ ಅನ್ಸಾ ಅದ್ರ ಜೊತೆಗೆ ನಮ್ಮ ಒಂದು ಆಡಳಿತ ಮಂಡಳಿಯವರು ಬೇರೆ ಯಾರ ಮುಂದೆ ನಾವು ಕೈ ಹೊಡ್ಡ್ದಂಗೆ ಈ ಒಂದು ಕಾರ್ಯಕ್ರಮ ನಡೆಸಿ ಕೊಟ್ಟಿದ್ದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಸಹ ಒಂದು ನಾಲ್ಕು ಮಾತಾಡೋಕ್ಕೆ ನಂಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ